ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಸಿದ್ಧ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
Chikkaballapura Dhwani digital ಮಾಧ್ಯಮ ಲೋಕಾರ್ಪಣಾ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಧ್ವನಿ ಡಿಜಿಟಲ್ ಮಾಧ್ಯಮವು ಶ್ರೀ ಯೋಗಿನಾರಾಯಣ ಯತೀಂದ್ರ ದೇವಾಲಯದಲ್ಲಿ ಚಿಕ್ಕಬಳ್ಳಾಪುರದ ಗಣ್ಯರಿಂದ ಪೂಜಾ ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿಸಲಾಯಿತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಿಕ್ಕಬಳ್ಳಾಪುರ ಧ್ವನಿಯ ಲಾಂಛನವು ಗಣ್ಯರಿಂದ ಲೋಕಾರ್ಪಣೆಗೊಳ್ಳಲಾಗುತ್ತಿದೆ.
ಇಲ್ಲ, ಇಲ್ಲ, ಇವತ್ತು ನಿಮ್ಮದು ದಿನ.
ಈಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಣ್ಯಾತಿ ಗಣ್ಯರಿಂದ ಚಿಕ್ಕಬಳ್ಳಾಪುರ ಧ್ವನಿ ಡಿಜಿಟಲ್ ಮಾಧ್ಯಮದ ಲಾಂಛನವು ಲೋಕಾರ್ಪಣೆ ಮಾಡಲಾಯಿತು. ಚಿಕ್ಕಬಳ್ಳಾಪುರ ಧ್ವನಿ ಡಿಜಿಟಲ್ ಮಾಧ್ಯಮವನ್ನು ಲೋಕಾರ್ಪಣೆಗೊಳಿಸಿದ ಗಣ್ಯರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಂಪಾದಕರಾದ BR ಮಂಜುನಾಥ್ರವರು ತಿಳಿಸಿದರು.
Thank you.
ರಾಜಕೀಯ ಕ್ಷೇತ್ರದಲ್ಲಿ ಸಿಡಿ ತುಂಬಾ ಪಾಪ್ಯುಲರ್ ಸರ್.
ಸ್ಟಾರ್ಟಿಂಗ್. ಧನ್ಯವಾದಗಳು ಸರ್. ಮಂಜುನಾಥ್ ಅವರ ಪರವಾಗಿ ನಿಮಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ನಮ್ಮೊಟ್ಟಿಗೆ ಮಾನ್ಯ ಕೆವಿ ಮತ್ತು ಪಂಚ ವಿಜ್ಞಾನದ ಅಧ್ಯಕ್ಷರಾದ ಶ್ರೀ ರವಿ ಕಿರಣ್ ಅವರು ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಭಾಷಣ ಮಾಡುವಂಥ ಸಂದರ್ಭನೂ ಅಲ್ಲ, ಅದಕ್ಕೆ ಸೂಚಿತವಾಗಿರ್ತಕ್ಕಂಥ ಜಾಗನೂ ಅಲ್ಲ ಇದು. ನನ್ನ ಜೊತೆ ಆಸೀನರಾಗಿರ್ತಕ್ಕಂತಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ದಕ್ಷ ಅಧಿಕಾರಿಗಳು, ಸ್ನೇಹಿತರು ಆಗಿರ್ತಕ್ಕಂತಹ ಸನ್ಮಾನ್ಯ ಭಾಸ್ಕರ್ ಅವರೇ, ಶಾಶ್ವತ ನೀರಾವರಿ ಹೋರಾಟದಲ್ಲೇ ತೊಡಗಿಸಿಕೊಂಡು ಸಮಾಜಕ್ಕೆ ಅವರದೇ ಆದಂತಹ ಮಹತ್ವವಾದಂತಹ ಕೊಡುಗೆಯನ್ನು ಕೊಡ್ತಾ ಇರ್ತಕ್ಕಂತಹ ಆಂಜನೇಯ ರೆಡ್ಡಿರವರೇ, ಅತ್ಯಂತ ಹಿರಿಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಹಿರಿಯರು, ಈ ಭಾಗದಲ್ಲಿ ಮಾಧ್ಯಮದ ಒಂದು ಅತ್ಯಂತ ಅನುಭವವನ್ನು ಹೊಂದಿರತಕ್ಕಂತಹ ಸೋಮಶೇಖರ್ ಅವರೇ, ನಗರಸಭೆ.
ಸದಸ್ಯರು, ಸ್ನೇಹಿತರು ಆಗಿರ್ತಕ್ಕಂಥ ಮಠಮಪ್ಪನವರೇ, ಕೃಷ್ಣಪ್ಪಣ್ಣವರೇ, ಇನ್ನು ವೇದಿಕೆ ಮೇಲೆ ಹೆಸರಾಗಿರ್ತಕ್ಕಂತಹ ಸೋಸು ನಾಗೇಂದ್ರನಾಥ್ ಅವರೇ, ಅತಿ ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ಈ ಒಂದು chickaballapura dwani ಅಂತಕ್ಕಂಥ ಒಂದು ಸುದ್ದಿವಾಹಿನಿಯನ್ನ ಇವತ್ತು ಮಾಧ್ಯಮ ಲೋಕದಲ್ಲಿ ಪ್ರಾರಂಭ ಮಾಡ್ತಾ ಇರ್ತಕ್ಕಂತಹ ಸ್ನೇಹಿತರು, ಆತ್ಮೀಯರು ಆಗಿರ್ತಕ್ಕಂತಹ ಮಂಜುನಾಥರವರೇ, ಇನ್ನು ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ಆಗ್ಲೇ ಹೇಳಿದಾಗೆ ಭಾಷಣ ಮಾಡುವಂಥ ಸಂದರ್ಭ ಅಲ್ಲ ಇದು. ಇವತ್ತು ಮಾಧ್ಯಮ ಅಂತಕ್ಕಂಥದ್ದು ಎಷ್ಟು ವಿಸ್ತಾರ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಸಹ ಎಲ್ಲೋ ಒಂದು ಕಡೆ ಪ್ರಖರವಾದಂಥ ಒಂದು ಸುದ್ದಿಯನ್ನ ಜನಕ್ಕೆ ತಲುಪಿಸೋದು ಇವತ್ತಿಗೂ ಸಹ ಇನ್ನೂ ಕಷ್ಟನೇ ಅನ್ನಿಸ್ತಾ ಇದೆ. ಅದರಲ್ಲೂ ಇವತ್ತು ಸೋಷಿಯಲ್ ಮೀಡಿಯಾ ಎಂಬತಕ್ಕಂತಹ ಒಂದು ದೊಡ್ಡ ಭೂತ ಅಂತಲೇ ಹೇಳ್ತೀನಿ ನಾನು. ಅದರಿಂದ ಉಪಯೋಗ 10 ಜನಕ್ಕಿದ್ರೆ ಅದರಿಂದ ತೊಂದರೆ ಸಾವಿರಾರು ಜನಕ್ಕಿದ್ರೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಒಂದು chickaballapura dwani ಅಂತಕ್ಕಂಥ ಒಂದು ಸುದ್ದಿವಾಹಿನಿ ಮುಖಾಂತರ ಚಿಕ್ಕಬಳ್ಳಾಪುರ ಮತ್ತು ಸುತ್ತಮುತ್ತಲ ಜಿಲ್ಲೆಗಳು ಮತ್ತು ತಾಲೂಕುಗಳಲ್ಲಿ ನಡೀತಕ್ಕಂತಹ ಸುದ್ದಿಗಳನ್ನ ಜನಕ್ಕೆ ಸೇರಿಸುವತಕ್ಕಂಥ ಒಂದು ಪ್ರಯತ್ನವನ್ನು ಏನು ಮಂಜುನಾಥ್ ಅವರು ಮಾಡ್ತಾ ಇದ್ದಾರೆ, ಅವರು ಯಶಸ್ವಿಯಾಗಲಿ. ಈ ಒಂದು ಪ್ರಯಾಣದಲ್ಲಿ ಅವರ ಜೊತೆ ಸದಾ ಇರ್ತೇನೆ. ಮೊದಲನೇದಾಗಿ ಈ ಒಂದು ಸಂದರ್ಭದಲ್ಲಿ ಮೊದಲನೇ ಜಾಹೀರಾತನ್ನ ನಮ್ಮ ದತ್ತಿಯ ವತಿಯಿಂದ ಅವರಿಗೆ ಕೊಡಲಿಕ್ಕೆ ಏರ್ಪಾಟನ್ನು ಮಾಡ್ತೇನೆ. ಅವರ ಪ್ರಯಾಣ ಸುಖಕರವಾಗಲಿ, ಮುಂದಿನ ಜೀವನದಲ್ಲಿ ಒಂದು ಒಳ್ಳೆಯ ಸುದ್ದಿವಾಹಿನಿಯಾಗಿ ಇದು ಹೊರಹೊಮ್ಮಲಿ. chickaballapura dwani ನಿಜವಾಗ್ಲೂ ಸಹ ಚಿಕ್ಕಬಳ್ಳಾಪುರದ ನಾಡಿ ಮಿಡಿತವಾಗಿ ಬರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂದರ್ಭದಲ್ಲಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ
ಧನ್ಯವಾದಗಳು ಸರ್. ತಮ್ಮ ಆಶೀರ್ವಾದ ಮಾರ್ಗದರ್ಶನ ಅವರ ಮೇಲೆ ಇರಲಿ ಅಂತೇಳಿ ಭಾವಿಸ್ತಾ ನಮ್ಮೊಟ್ಟಿಗೆ ಆಗಮಿಸಿರುವಂಥ ಶ್ರೀ ಆಂಜನೇಯ ರೆಡ್ಡಿ ಅವರು ಒಂದೆರಡು ಮಾತಾಡ್ತಾರೆ.
ಈ ಒಂದು chickaballapura dwani ಎಂಬ ಒಂದು ಸಾಮಾಜಿಕ ಒಂದು ಸೋಷಿಯಲ್ ಮೀಡಿಯಾ ಅದರ ಉದ್ಘಾಟನಾ ಸಮಾರಂಭದ ಈ ಸುಂದರ ಕಾರ್ಯಕ್ರಮದಲ್ಲಿ ನಮ್ಮೊಡನೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಸನ್ಮಿತ್ರರು ಮತ್ತು ದಕ್ಷ ಅಧಿಕಾರಿಗಳು ಅಂತ, ಜನರ ಪ್ರೀತಿಯ ಅಧಿಕಾರಿ ಅಂತ ಹೆಸರು ಮಾಡಿರ್ತಕ್ಕಂಥ ಭಾಸ್ಕರ್ ಅವರೇ, ಮತ್ತು ಇನ್ನೊಬ್ಬ ಸಹೋದರ ಸಮಾನರು, ನಮ್ಮೆಲ್ಲರ ಈ ಜಿಲ್ಲೆಯ ನೆಚ್ಚಿನ ಯುವ ಕಣ್ಮಣಿ ದಾನಿ ಅಂತ ಹೇಳ್ತಾ ಇದ್ರು, ಸತ್ಯವಾದ ಮಾತದು ನವೀನ್ ಕಿರಣ್ ಅವರೇ, ಮತ್ತು ನಮ್ಮ ಯುವ ಮಿತ್ರರಾದಂಥ ಮಟ್ಮಪ್ಪನವರೇ, ನಿಜವಾಗ್ಲೂ ಪತ್ರಿಕೆ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಹೆಸರು ಸೋಮಣ್ಣವರು, ಸೋಮಶೇಖರ್ ಅವರೇ ಭಾಳ ಹಿರಿಯರು ಅಂತ ಹಿರಿಯರು ಬಂದಿರತಕ್ಕಂಥದ್ದು ನಮಗೆಲ್ಲ ಸಂತೋಷ. ಸೋಮಣ್ಣವರೇ, ಹಾಗೆಯೇ ನಮ್ಮ ಕೃಷ್ಣಣ್ಣವರೇ, ಮಂಜುನಾಥ್ ಅವರೇ, ತೋಸು ನಾಗೇಂದ್ರ ಬಾಬು ಅವರೇ ಮತ್ತು ಈ ಒಂದು ಸುದ್ದಿವಾಹಿನಿಯ ಸಂಪಾದಕರಾದಂಥ ಮಂಜುನಾಥ್ ಅವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಮಾಧ್ಯಮದ ಎಲ್ಲ ಸ್ನೇಹಿತರೆ, ಮಂಜು ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ನಿಜವಾಗ್ಲೂ ಅನೇಕ ಅವರ ನಿಜವಾಗ್ಲೂ ಕಾಂಪಿಟೇಟರ್ಸ್ ಅವರೆಲ್ಲ, ಆದ್ರೂ ವಿಶ್ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ಬಹಳ ಒಂದು ಹೆಲ್ತಿ ಕಾಂಪಿಟೇಷನ್. ಹಾಗಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಇದು ಇವತ್ತು ನಾವು ಸೇರಿರ್ತಕ್ಕಂಥದ್ದು ಬಹಳ ಶಕ್ತಿಯುತವಾದಂಥ ಸ್ಥಳ ಇದು. ತಾತಯ್ಯನವರ ಜಾಗ ಅಂದರೆ ಬಹಳ ಪವರ್ಫುಲ್. ನನಗಿಲ್ಲಿ ಬಂದ ಮೇಲೆ ಒಂದು ನೆನಪಾಯಿತು, 15 ವರ್ಷದ ಹಿಂದೆ ಒಂದು 60-70 ಸಂಘಟನೆಗಳು ಸೇರಿ ಫಸ್ಟ್ ಟೈಮ್ ಶಾಶ್ವತ ನೀರಾವರಿಯ ಹೋರಾಟ ಸಮಿತಿ ಅಧ್ಯಕ್ಷ ಯಾರಾಗಬೇಕು ಅಂತ ಹೇಳಿದ್ರೆ ಈ ಜಾಗದಲ್ಲೇ ಕೂತ್ಕೊಂಡು ನನ್ನನ್ನು ಸೆಲೆಕ್ಟ್ ಮಾಡಿದ್ರು. ಎಲ್ಲ ಸಂಘಟನೆಗಳ ಈ ಜಾಗದಲ್ಲಿ ನೆಲದಲ್ಲಿ ಕೂತ್ಕೊಂಡು ನನ್ನನ್ನು ಆಯ್ಕೆ ಮಾಡಿದ್ರು ಎಲ್ಲರೂ ಸೇರಿ. ಹಾಗಾಗಿ ನನ್ನ ನೀರಾವರಿ ಹೋರಾಟದ ಪ್ರಯಾಣಕ್ಕೆ ತಾತಯ್ಯನವರ ಆಶೀರ್ವಾದ ಸದಾ ಇರಲಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗೆಯೇ ಇಂಥ ಸ್ಥಳದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಧ್ವನಿಯನ್ನು ನಾವು ಎಲ್ಲ ಸ್ನೇಹಿತರು ಸೇರಿ ಆರಂಭ ಮಾಡಿದ್ದೀವಿ. ಇದು ಈ ಒಂದು ಕಾಲಘಟ್ಟದಲ್ಲಿ ನಿಜವಾಗ್ಲೂ ಏನಾಗಿದೆ, ಇವತ್ತು ಪತ್ರಿಕೆಗಳು ಮತ್ತು ಹಲವಾರು ಸುದ್ದಿ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳು ನಿರಂತರವಾಗಿ ಕೆಲಸ ಮಾಡ್ತಿದ್ರು ಎಲ್ಲೋ ಒಂದು ಕಡೆ ಸ್ಥಳೀಯ ಸಮಸ್ಯೆಗಳು ಮತ್ತು ಸ್ಥಳೀಯ ಜನರ ಧ್ವನಿ ಏನಿದೆ ಅವರಿಗೆ ಧ್ವನಿ ಆಗಲಿಕ್ಕೆ, ಅವರ ಕಷ್ಟಗಳಿಗೆ, ಅವರ ತಾಪತ್ರಯಗಳಿಗೆ ಅಥವಾ ಅವರ ಹಲವಾರು ಸಮಸ್ಯೆಗಳಿಗೆ ಧ್ವನಿ ಆಗಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಇರುವಂಥ ಕಡಿಮೆ ಸಮಯ ಅಂದರೆ 24 ಗಂಟೆ ಮಾಡಿದ್ರೂ ಸಾಕಾಗ್ತಾ ಇಲ್ಲ, ಈಗ ಅಷ್ಟೊಂದು ಸಮಸ್ಯೆಗಳಿದ್ದಾವೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಒಂದು ಸ್ಥಳೀಯವಾಗಿ ಚಿಕ್ಕಬಳ್ಳಾಪುರದ್ದೇ ಒಂದು ಸುದ್ದಿವಾಹಿನಿಯನ್ನು ಇವತ್ತು ಆರಂಭ ಮಾಡಿ ಅದನ್ನು ಯಶಸ್ವಿಯಾಗಿ ಮಾಡ್ತಾರೆ ಮಂಜು ಅಂತ ನನಗನ್ಸ್ತದೆ. ಯಾಕೆಂದರೆ ಅವ್ರು ನಾವು ಹೋರಾಟಕ್ಕೆ ಬಂದು ಒಂದು 20, 22, 23 ವರ್ಷ ಆಗಿರ್ಬೋದು. ಆ ಮೊದಲ ದಿನದಿಂದ ಇಲ್ಲಿವರೆಗೂ ಒಂದು ಒಳ್ಳೆಯ ಪತ್ರಿಕೆಯಲ್ಲಿ ಬಹಳ ನೈಪುಣ್ಯದಿಂದ ಮತ್ತು ನಿಜವಾಗ್ಲೂ ಪ್ರಾಮಾಣಿಕತೆಯಿಂದ, ಅದನ್ನು ಬಹಳ ಹೆಮ್ಮೆಯಿಂದ ಹೇಳ್ಬೋದು, ಮಂಜುನಾಥ್ ಬಹಳ ಪ್ರಾಮಾಣಿಕತೆಯಿಂದ ಅನುಭವ ಅಂದರೆ ಪತ್ರಿಕಾ ಮಾಧ್ಯಮದಲ್ಲಿ ಫೋಟೋಗ್ರಾಫರೇ ಇರ್ಬೋದು. ಅನೇಕ ಸಾರಿ ಅವರ ರಿಪೋರ್ಟರ್ಸ್ ಒಂದು ವೇಳೆ ಇಲ್ಲದೇ ಇದ್ದರೆ ಇವರೇ ರಿಪೋರ್ಟಿಂಗ್ ಕೂಡ ಮಾಡುವಷ್ಟು ನೈಪುಣ್ಯತೆ ಅವರಿಗಿದೆ. ಅಂತ ಮಂಜುನಾಥ್ ಅವರು ಇವತ್ತು ಒಂದು ಸುದ್ದಿವಾಹಿನಿಯನ್ನು ಮಾಡಿದ್ದಾರೆ. ನಾನು ಮಂಜುನಾಥ್ ಅವರಲ್ಲಿ ವಿನಂತಿ ಮಾಡ್ತೀನಿ, ಹಲವಾರು ಸುದ್ದಿವಾಹಿನಿಗಳಿದ್ದಾವೆ, ಒಂದು ಒಳ್ಳೆಯ ಆರೋಗ್ಯಕರವಾದಂಥ ಸ್ಪರ್ಧೆ ಇರಲಿ. ಅಂದರೆ ನಿಮ್ಮ ಆಯ್ಕೆ, ನಿಮ್ಮ ಆದ್ಯತೆ. ಯಾಕೆಂದರೆ ನಿಮಗೆ ಯಾರು ಬಾಸ್ ಇಲ್ಲ, ಈಗ ನೀವೇ ಬಾಸ್. ಹಾಗಾಗಿ ನಿಮ್ಮ ಆದ್ಯತೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಸಮಸ್ಯೆಗಳು, ಅದನ್ನು ಸರಿಯಾಗಿ ಸಮರ್ಥವಾಗಿ ವರದಿ ಮಾಡಿ ಅದನ್ನು ಸರ್ಕಾರದ ಮಟ್ಟಕ್ಕೆ ಅಥವಾ ಅಧಿಕಾರಿಗಳ ಮಟ್ಟಕ್ಕೆ ಅಥವಾ ಬಹಳ ಮುಖ್ಯವಾಗಿ ಜನರಿಗೂ ಸಹ ಬಹಳ ಜಾಗೃತಿ ಆಗಬೇಕಾಗಿದೆ. ಜನರು ಹಲವಾರು ವಿಚಾರಗಳನ್ನು ನೋಡ್ತಾರೆ, ಮರೆತು ಹೋಗ್ತಾರೆ. ಹಾಗಾಗಿ ಅವ್ರಿಗೂ ಜಾಗೃತಿ ಮಾಡುವಂಥ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಧ್ವನಿ ಯಶಸ್ವಿಯಾಗಿ ಕೆಲಸ ಮಾಡಲಿ ಅಂತ ಹೇಳ್ತಾ, ನಿಮಗೆ ನಿಮ್ಮ ಯಾರು ನಿಮ್ಮ ತಂಡ ಏನಿದೆ ಅವರಿಗೆಲ್ಲ ನಾವು ಶುಭಾಶಯವನ್ನು ಕೋರ್ತಾ, ಮತ್ತು ಸಾರ್ವಜನಿಕರು ಅಷ್ಟೇ ಒಳ್ಳೆಯ ಸುದ್ದಿವಾಹಿನಿಗಳನ್ನು ಇವತ್ತು ಪ್ರೀತಿಯಿಂದ ಬರಮಾಡ್ಕೊಳ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಅಂಥ ಸಪೋರ್ಟ್ ಎಲ್ಲರ ಕಡೆಯಿಂದ ಸಿಗಲಿ ಅಂತ ನಾನು ನಿಮಗೆ ಶುಭ ಹಾರೈಸ್ತಾ ಈ ಅವಕಾಶಕ್ಕಾಗಿ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಅಪರ ಜಿಲ್ಲಾಧಿಕಾರಿಗಳು ಆದಂಥ ಡಾಕ್ಟರ್ ಭಾಸ್ಕರ್ ಸರ್ ಅವರು.
ವೇದಿಕೆ ಮೇಲೆ ಇರುವಂತಹ ಸನ್ಮಿತ್ರರು, ನವೀನ್ ಕಿರಣ್ ಅವರೇ, ತಾವು ಇನ್ನೂ ಮಿತ್ರರು. ಯಾಕಂದ್ರೆ ನಮ್ಮ ಇವರೆಲ್ಲ ಒಡನಾಟ ಎಲ್ಲ ಸುಮಾರು 15 ವರ್ಷ ಒಡನಾಟ. ಇಲ್ಲಿರೋ ಎಲ್ಲರೂ ಮಿತ್ರರೇ ನನಗೆ ಆಲ್ಮೋಸ್ಟ್ ಒಂದು 15 ವರ್ಷದಿಂದ. ನನ್ನ ಮಿತ್ರರಾದ ಕೆ ಶಿವಕುಮಾರ್, ಆಂಜನೇಯರೆಡ್ಡಿ, ಮರುಪಪ್ಪನವರೇ, ಸೋಮಣ್ಣವರೇ, ಕೃಷ್ಣಣ್ಣವರೇ, ಮಂಜುನಾಥ್ ಅವರೇ, ನಾಗೇಂದ್ರರವರೇ ಹಾಗೂ ಮಾಧ್ಯಮ ಮಿತ್ರರೇ. ಈಗ ಹೇಳಿದಂಗೆ ನವೀನ್ ಕಿರಣ್ ಅವರು, ಆಂಜನೇಯ ಅವರು ಹೇಳಿದಂಗೆ ಇದೊಂದು ವೇದಿಕೆ ಅಲ್ಲ ಅಂತ ತುಂಬ ಹೊತ್ತು ಮಾತಾಡಲಿಕ್ಕೆ. ನಾವಿಲ್ಲಿ ಬಂದಿರೋದೇನು ಅಂತಂತಂದ್ರೆ ಒಂದು ಒಳ್ಳೆ ಕಾರ್ಯ ನಡೀತಾ ಇದೆ, ಒಳ್ಳೆ ಕಾರ್ಯ ಒಳ್ಳೆ ಸ್ಥಳದಲ್ಲಿ ನಡೀತಾ ಇದೆ. ಆಂಜನೇಯ ರೆಡ್ಡಿ ಅವರು ಹೇಳಿದಂಗೆ ಪವಿತ್ರವಾದ ಈ ಕ್ಷೇತ್ರದಲ್ಲಿ ಯೋಗಿನಾರಾಯಣ ಯತೀಂದ್ರರ ಒಂದು ದೇವಸ್ಥಾನದಲ್ಲಿ ಈ ಒಂದು ಕಾರ್ಯ ನಡೀತಾ ಇದೆ. ಇನ್ನೊಂದು ಖುಷಿ ವಿಚಾರ ಏನು ಅಂತಂತಂದ್ರೆ, ಇದು ಮೋಸ್ಟ್ಲಿ ಇದು ಅಲಾಟ್ ಮಾಡಿದಾಗ ನಾನೇ ಇದ್ದೆ ಅಲ್ಲಿ ಜಾಗ ಅಲಾಟ್ ಮಾಡಿದಾಗ.
ಓ, ಓಕೆ ಓಕೆ. ನೋಡಿ, ನಿಮ್ದು ಪ್ರಾರಂಭ ಇಲ್ಲ, ಸಾಹೇಬ್ರೇ ಇದನ್ನ ಕೊಟ್ಟಿರೋದು.
ಆವಾಗ ಅದು 2011-12 ಆವಾಗಿಂದಲೇ ಕೊಟ್ಟಿರೋದು ಅಂತ ಅನ್ಕೊಂತೀನಿ ನಾನು. ನಾಲ್ಕೈದು ಸಂಘಗಳು ಕೊಟ್ವಿ.
ಇಲ್ಲ ಇಲ್ಲ,
ಅಲ್ಲ, ಹಂಗಾದ್ರೆ ಮುಂಚೆನೇ ಆಗಿದೆ, ಹಂಗಾದ್ರೆ ಬೇರೆ ಇರ್ಬೇಕು ಹಾಸ್ಟೆಲ್ಗೆ ಏನಾದ್ರು.
ಆಯ್ತು. ಹಾ ಹಾ.
ಆದ್ರೂ ಒಂದು ಸುದೈವ ಇದು. ನಾನು ಇಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಬಂದ ನಂತರ ಯಾವುದೇ ಪ್ರೈವೇಟ್ ಫಂಕ್ಷನ್ಸ್ಗೆ ಹೋಗಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದೆ. ಅಂದರೆ ಹೋಗ್ಬಾರ್ದು, ಸ್ವಲ್ಪ ಕಾರ್ಯ ಒತ್ತಡದಿಂದ ಬೇರೆ ಸಾರ್ವಜನಿಕ ಕೆಲಸಕ್ಕೆ ಹೆಚ್ಚು ಒತ್ಕೊಳ್ಳೋಣ. ಇದು ನನ್ನ ಮೊದಲನೇ ಖಾಸಗಿ ಕಾರ್ಯಕ್ರಮ ಬಂದಿರೋದು. ಯಾಕೆ ಬಂದೆ ಅಂತಂದ್ರೆ ಮಂಜು ಇದ್ದ. ಮಂಜು ನನಗೆ ಪ್ರೊಫೆಷನಲ್ ಇದ್ದಾಗ 2008ರಲ್ಲಿ ಆವತ್ತು ಪರಿಚಯ,
ಸುಮಾರು ಒಂದು 20 ವರ್ಷದಿಂದ
ಓ
ಅದೇ ವಿಶ್ವಾಸ ಈಗಲೂ ಇದೆ. ಸೊ ಮಂಜು ಕರೆದಾಗ ಇಲ್ಲ ಅನ್ನೋಕ್ಕಾಗ್ಲಿಲ್ಲ. ಬೇರೆ ಯಾರಿಗಾದ್ರೂ ಆಗಿದ್ರೆ ಇಲ್ಲಪ್ಪ ಇದು ಆಗಲ್ಲ, ಎಲ್ಲೂ ಬರೋಕ್ಕಾಗಲ್ಲ ಅನ್ಬೋದಾಗಿತ್ತು. ಬಟ್ ಮಂಜು ಒಂದು ಒಳ್ಳೆ ವ್ಯಕ್ತಿ, ಒಂದು ಚೆನ್ನಾಗಿ ಬೆಳೀತಿದ್ದಾರೆ. ನಮ್ಮ ಸಣ್ಣ ಇದರಿಂದ ನೋಡಿದ್ವಿ, ಸುಮಾರು 15 ವರ್ಷ ಹಿಂದೆ ಇದ್ದಾಗ ಅದೇ ನಗುವಿದೆ, ಅದೇ ಮಂದಹಾಸ ಇದೆ. ಪತ್ರಿಕೋದ್ಯಮದಲ್ಲಿ ಪ್ರಜಾವಾಣಿಯಲ್ಲಿ ಕೆಲಸ ಮಾಡಿ ಈಗ ಒಂದು ಚಿಕ್ಕಬಳ್ಳಾಪುರ ಧ್ವನಿ ಅನ್ನೋದು ಒಂದು ಯೂಟ್ಯೂಬ್ ಚಾನಲನ್ನು ಇವತ್ತು ಮಾಡ್ತಿದ್ದಾರೆ. ಅವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ, ಇನ್ನೂ ಚೆನ್ನಾಗಿ ಬೆಳೀಲಿ. ಒಂದು ನನ್ನ ಒಂದು ಹೇಳೋದೇನು ಅಂತಂತಂದರೆ, ತುಂಬ ಕಾಂಪಿಟೇಷನ್ ಇದೆ, ಪ್ರತಿಯೊಂದರಲ್ಲೂ ಕಾಂಪಿಟೇಷನ್ ಇದೆ, ಮಾಧ್ಯಮದಲ್ಲೂ ಸಹ ಕಾಂಪಿಟೇಷನ್ ಇದೆ, ಯಾರು ಬೇಗ ವರದಿ ಮಾಡ್ತಾರೆ ಅಂತ. ನನ್ನ ಒಂದು ಸಲಹೆ ಏನು ಅಂತಂತಂದ್ರೆ, ದಯವಿಟ್ಟು ವಾಸ್ತವಾಂಶ ವರದಿಯನ್ನು ಮಾತ್ರ ಮಾಡೋದಕ್ಕೆ ಆದ್ಯತೆ ಕೊಡಿ. ಅವಾಸ್ತವಾಂಶಗಳು ಜನರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ವಾಸ್ತವಾಂಶದ ಬಗ್ಗೆ ತಿಳ್ಕೊಳ್ಳೋಕೆ ಹೋಗಲ್ಲ. ಮತ್ತೆ ನಾವು ವಾಸ್ತವಾಂಶ ಏನಿದೆ ಅಂತ ತಿಳ್ಕೊಳ್ಳೋಕೆ ಹೋಗಲ್ಲ. ಸೊ ಅದರಿಂದ ತುಂಬಾ ಜನಕ್ಕೆ ತುಂಬಾ ತುಂಬಾ ತೊಂದರೆ ಆಗುತ್ತೆ. ಅವಾಸ್ತವಾಂಶ ಸುದ್ದಿಗಳು ಬಂದಾಗ ತುಂಬಾ ತೊಂದರೆ ಅನುಭವಿಸಿದ್ರೆ ಆ ನೋವನ್ನು ಯಾರು ಕೇಳಲ್ಲ ನಾವು. ಸೊ ಅದರಿಂದ ನೀವು ಆದಷ್ಟು ವಾಸ್ತವಾಂಶ ಸುದ್ದಿಗಳನ್ನು ಪ್ರಸಾರ ಮಾಡಿಸ್ತೀರ ಅಂತ ಆಶಿಸ್ತಾ, ಯೋಗಿ ನಾರಾಯಣನ ಮಂದಿರದಲ್ಲಿ ಇವತ್ತು ಮಾಡ್ತಾ ಇದ್ದೀರಾ, ತಮಗೆಲ್ಲ ಶುಭ ಆಗಲಿ, ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತ ಹೇಳಿ ನನ್ನನ್ನು ಕರೆದು ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಮಂಜುಗೆ ಮತ್ತೆ ತಮ್ಮೆಲ್ಲರಿಗೂ ಸಹ ನನ್ನ ನಮನಗಳನ್ನು ಸಲ್ಲಿಸ್ತಾ.
ಧನ್ಯವಾದಗಳು ಸರ್. ತಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಮಂಜು ಮೇಲಿನ ಅಭಿಮಾನವೋ ಅಥವಾ ಕ್ಷೇತ್ರದ ಒಂದು ಸಂಪರ್ಕವೋ ಪ್ರೀತಿ ಯೋಗಿ ನಾರಾಯಣ ಹೌದು ಸರ್.
ಮಂಜು ಮೇಲೆ ಪ್ರೀತಿ, ಮಂಜು ಜೊತೆ ಇರ್ತಕ್ಕಂಥ ಒಡನಾಟ.
ಮಂಜು ಯಾವಾಗಲೂ ಅಷ್ಟೇ, ಯಾರನ್ನೂ ಕೂಡ ಒಂದು ರೀತಿಯ ಗತ್ತಾಗಿ ಮಾತಾಡ್ತಕ್ಕಂಥ ವ್ಯಕ್ತಿನೇ ಅಲ್ಲ. ಹಾಗಾಗಿ ಭಾವಿಸ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ತಮಗೆ ಬೇರೆ ಶೆಡ್ಯೂಲ್ ಇದೆ, ತೊಂದರೆ ಕೊಡೋದಿಲ್ಲ ಎಲ್ಲರೂ ಕೂಡ. ಹಾಗಾಗಿ ಮಂಜು ಬೆಳಗ್ಗೆನೇ ಇಟ್ಕೊಂಡಿದ್ದು ತಮ್ಮ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೆ ನಮಗೆ ಆಶೀರ್ವದಿಸಿದಂಥ ಶ್ರೀ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಭಾಸ್ಕರ್ ಸರ್ ಅವರಿಗೆ ನಮ್ಮ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ತಮಗೆ ಧನ್ಯವಾದಗಳನ್ನು ಅರ್ಪಿಸೋಣ ಅಂತ. ಬಾ ಬೇಗ.
ॐ
ಹಾಗೆ
राजा वरुणो ध्रुवं देवो बृहस्पतिः कल्याणः।
ನಮ್ಮ ಈ ಕಾರ್ಯಕ್ರಮದಲ್ಲಿ ಎಲ್ಲೇ ಕಾರ್ಯಕ್ರಮ ಇದ್ರೂ ಕೂಡ ಸಕ್ರಿಯವಾಗಿ ಭಾಗವಹಿಸುತ್ತಾ ಕಾರ್ಯಕ್ರಮಕ್ಕೆ ತಮ್ಮ ಕೈಲಾದಷ್ಟು ಮಟ್ಟಿಗೆ ಕೂಡ ಅಂದರೆ ಗರಿಷ್ಠ ಮಟ್ಟದಲ್ಲಿ ಸಹಾಯ, ಅಭಯ, ಮಾರ್ಗದರ್ಶನ ನೀಡ್ತಾ ಇರ್ತಕ್ಕಂಥ ಶ್ರೀಯುತ ಮಾನ್ಯ KV Naveen Kiran sir ಅವರು, ಅಧ್ಯಕ್ಷರು KV ಮತ್ತು ಪಂಚ ವಿದ್ಯಾರ್ಥಿ, ಇವರಿಗೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ॐ
ಧನ್ಯವಾದಗಳು ಸರ್. ಹಾಗೆಯೇ ಹೋರಾಟಗಳಲ್ಲೇ ಮುಂದುವರಿಸಿಕೊಂಡು ಬಂದರೂ ಕೂಡ ಇಂತಹ ಸಾಮಾಜಿಕ ಕಾರ್ಯಕ್ರಮಗಳಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾ ಸಹಾಯ ನೀಡ್ತಾ ಇರ್ತಕ್ಕಂಥ.
ಶ್ರೀಯುತ ಆಂಜನೇಯ ಸರ್ ಅವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ಪೂರ್ತಿ ಓಪನ್ ಮಾಡಿ ಹಾಕ್ಬಿಡಿ, ಪೂರ್ತಿ ಓಪನ್ ಮಾಡಿ ಹಾಕ್ಬಿಡಿ.
ಹಾಗೆಯೇ ಪ್ರತಿನಿತ್ಯ ವಾರ್ಡ್ನಲ್ಲಿ ಸಂಚಾರ ಮಾಡ್ತಾ ಸಮಸ್ಯೆಗಳನ್ನು ಆಲಿಸ್ಕೊಂಡಿದ್ರು ಕೂಡ ಅದರೊಟ್ಟಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿರ್ತಕ್ಕಂಥ ನಗರಸಭಾ ಸದಸ್ಯರು ಅಂತ ಶ್ರೀಯುತ ಮಠಮಪ್ಪ ಸರ್ ಅವರು ಕೂಡ ನಾವು ನಮ್ಮ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್. ಹಾಗೆಯೇ ಹಿರಿಯ ಪತ್ರಕರ್ತರು, ಹಿರಿಯ ಸಂಪಾದಕರು, ಒಳ್ಳೆಯ ವಾಗ್ಮಿಗಳು, ಆಮೇಲೆ ರಾಜಕೀಯ ವಿಶ್ಲೇಷಣೆಗಾರರು ಅಂತ ಶ್ರೀಯುತ ಸೋಮಶೇಖರ್ ಅವರು ಈ ವಯಸ್ಸಿನಲ್ಲೂ ಕೂಡ ಅಭಿಮಾನವನ್ನು ತೋರಿ ಬಂದಿದ್ದಾರೆ. ಅವರು ಕೂಡ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ಸೋಮಣ್ಣ ಅವರು ಒಂದು ಒಳ್ಳೆ ಜವಾಬ್ದಾರಿ ಕೊಟ್ಟಿದ್ದೀವಿ ಸರ್ ನಂಜನಗೂಡಿಗೆ.
ಹೌದಾ? ಅದು ಗೊತ್ತು, ನಾನು ಅದ್ರ ಬಗ್ಗೆ ಇಂಟ್ರಾಕ್ಟ್ ಮಾಡಿದ್ದೀನಿ. ಹೋಗಿ ಒಂದು
ನೆಕ್ಸ್ಟ್ ಜನರೇಷನ್ಸ್ಗೆ ಅವ್ರ ಹೆಸರುಗಳೇ ಗೊತ್ತಿಲ್ಲ ಸರ್ ಸುಮಾರು ಜನದ್ದು.
2 ಅವರ್ ಡಿಸ್ಕಸ್ ಮಾಡಿದ್ದೀನಿ ನಾನು.
ಓ ಚೆನ್ನಾಗಿ
ಪುಸ್ತಕದ ಭಾಗವಾಗಿ.
ಹಾಗೆಯೇ ಸಾಮಾಜಿಕ ಹೋರಾಟ ಕಾರ್ಯಕರ್ತರಾಗಿ ಜೊತೆಗೆ ಎಲ್ಲ ಸಮಾಜ ಸೇವೆಗಳಲ್ಲಿ ಸಕ್ರಿಯವಾಗಿ ಈ ವಯಸ್ಸಿನಲ್ಲಿ ಕೂಡ ಒಳ್ಳೆಯ ಯುವಕರಂತೆ ಭಾಗವಹಿಸ್ತಾ ಇರ್ತಕ್ಕಂಥ ಶ್ರೀಯುತ ಕೃಷ್ಣಪ್ಪ ಸರ್ ಅವರು ಕೂಡ ಈ ಒಂದು ಸಮಯದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಇವತ್ತಿನ ಕಾರ್ಯಕ್ರಮದ ಯಶಸ್ವಿ ಕಾರಣಕರ್ತರು, ಜೊತೆಗೆ ಮಾರ್ಗದರ್ಶಕರು, ಹೋರಾಟಗಾರರು, ಜೊತೆಗೆ ಸನ್ಮಿತ್ರರು, ಸಹೃದಯಿಗಳು ಆದಂಥ ಸರಳ ಸಜ್ಜನಿಕೆ ಸುಧಾ ವೆಂಕಟೇಶ್ ಅವರು ದಯಮಾಡಿ ಅವರು ಕೂಡ ನಾವು ಈ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಸುಧಾನ.
ಹಾಗೆಯೇ ಒಳ್ಳೆಯ ಸಾಮಾಜಿಕ ಸೇವೆಗಳಲ್ಲಿ ನಿರಂತರವಾಗಿ ತೊಡಗಿಕೊಂಡು, ಈ ಒಂದು ಹೇಳ್ತಾರೆ, ಗಾದೆ ಹೇಳ್ತಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳಿ. ಆ ಥರದಲ್ಲಿ ಒಂದು ಹಳ್ಳಿ ಮಕ್ಕಳ ಅಭಿವೃದ್ಧಿಗಾಗಿ ತಮ್ಮನ್ನು ನಿರಂತರವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ಹಳ್ಳಿ ಮಕ್ಕಳ ಸಂಘದ ಅಧ್ಯಕ್ಷರಾದ ಶ್ರೀ ವೆಂಕಟರಮಣಪ್ಪರವರು ದಯಮಾಡಿ ಬರಬೇಕು. ಅವರು ಕೂಡ ನಮ್ಮ ಈ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್. ಒಳ್ಳೆ ಆಗ್ತದೆ.
ಮೂರ್ತಿ ಚಿಕ್ಕದಷ್ಟೇ ಸರ್, ಕೀರ್ತಿ ದೊಡ್ಡದಿದೆ.
ಮತ್ತೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಎಲ್ಲರೂ ಕೂಡ, ಎಲ್ಲ ಬಂಧುಗಳು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಧ್ವನಿಯ ಮೂಲಕ ಒಬ್ಬರ ಹೆಸರು ಆಗೋದಿಲ್ಲ, ಕ್ಷಮೆ ಇರಲಿ ಅಂತೇಳಿ ಭಾವಿಸ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳಿ.
ಮೇಡಮ್, ಒಂದು ಸ್ವಲ್ಪ ಹಿಂದೆ, ಒಂದು ಸ್ವಲ್ಪ. ಹಾಂ, ಬನ್ನಿ ಬನ್ನಿ ಕೇಳಿ.
ರತೀಶ್ ಗೋಪಿ.
ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಆಂಜನೇಯ ರೆಡ್ಡಿಯವರು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದ ಬಡಜನರ ಧ್ವನಿಯಾಗಬೇಕು, ನ್ಯಾಯ ಒದಗಿಸುವ ಮಾದರಿಯಲ್ಲಿ ಮುನ್ನಡೆಸಿಕೊಂಡು ಹೋಗಬೇಕೆಂದು ಸಲಹೆ ನೀಡಿ ಅಭಿನಂದಿಸಿದರು. ಕೆವಿ ಶಿಕ್ಷಣ ದತ್ತಿ ಸಂಸ್ಥೆಗಳ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ಅವರು ಲಾಂಛನವನ್ನು ಬಿಡುಗಡೆ ಮಾಡಿ ಚಿಕ್ಕಬಳ್ಳಾಪುರ ಧ್ವನಿ ಲಾಂಛನದ ಬಗ್ಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿ ಭಾಸ್ಕರ್ ಅವರು ಚಿಕ್ಕಬಳ್ಳಾಪುರ ಧ್ವನಿ ಡಿಜಿಟಲ್ ಮಾಧ್ಯಮದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀನದಲಿತರ ಅನ್ಯಾಯದ ವಿರುದ್ಧ ಧ್ವನಿಯಾಗಲಿ ಎಂದರು.
ಆಯಿತು ಸರ್. Okay sir. Sir, ಆಯಿತು.
ಸುದ್ದಿವಾಹಿನಿ ಭಾಗ ಮುಂದಕ್ಕೆ.
ಬನ್ನಿ.
Video running.